ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದೇ ಏಪ್ರಿಲ್ ಹದಿನಾರು ಮತ್ತು ಹದಿನೇಳನೇ ತಾರೀಕು ಸಿ ಇ ಟಿ ಪರೀಕ್ಷೆ ನಡೀತಾ ಇದೆ. ಸೊ ಅದರ ಕುರಿತಾಗಿ ಒಂದಷ್ಟು ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ಈ ಪುಟ್ಟ ವಿಡಿಯೋ ಮಾಡ್ತಿದ್ದೀನಿ. ಮೊಟ್ಟ ಮೊದಲನೇದಾಗಿ ಹದಿನಾರನೇ ತಾರೀಕು ಹತ್ತು ಮೂವತ್ತರಿಂದ ಈ ಒಂದು ಪರೀಕ್ಷೆಗಳು ಪ್ರಾರಂಭ ಆಗುತ್ತೆ. ಹತ್ತು ಮೂವತ್ತರಿಂದ ಹನ್ನೊಂದು ಐವತ್ತರ ತನಕ ಭೌತಶಾಸ್ತ್ರ ಅಂದರೆ ಫಿಸಿಕ್ಸ್ ಎಕ್ಸಾಮ್ಸ್ ಇರುತ್ತೆ. ಎರಡನೇದಾಗಿ ಎರಡು ಮೂವತ್ತರಿಂದ ಐದು ಮೂವತ್ತರವರೆಗೆ ಕೆಮಿಸ್ಟ್ರಿ ಅಂದರೆ ರಸಾಯನಶಾಸ್ತ್ರ ಪರೀಕ್ಷೆ ಇರುತ್ತೆ. ಎರಡನೇದಾಗಿ ಹದಿನೇಳನೇ ತಾರೀಕು ಹತ್ತು ಮೂವತ್ತರಿಂದ ಹನ್ನೊಂದು ಐವತ್ತರವರೆಗೆ ಗಣಿತಶಾಸ್ತ್ರ ಎಕ್ಸಾಮ್ಸ್ ಇರುತ್ತೆ. ಅದಾದ ನಂತರ ಎರಡು ಮೂವತ್ತರಿಂದ ಮೂರು ಐವತ್ತರವರೆಗೆ ಭೌತಶಾಸ್ತ್ರ ಅಂದರೆ ಬಯಾಲಜಿ ಎಕ್ಸಾಮ್ಸ್ ಇರುತ್ತೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಎಲ್ಲ ಪರೀಕ್ಷೆಗಳು ಅರವತ್ತು ಅಂಕಗಳಿಗೆ ಇರುತ್ತೆ. ಸೊ ಇದರ ಜೊತೆಗೆ ಅಭ್ಯರ್ಥಿಗಳು ಅಂದರೆ ಏನೆಲ್ಲ ಎಕ್ಸಾಮ್ಸ್ ತೆಗೆದುಕೊಂಡಿದ್ದೀರಿ ಅವರು ಗಮನಿಸಬೇಕಾಗಿರ್ತಕ್ಕಂಥ ಒಂದಷ್ಟು ವಿಚಾರಗಳನ್ನು ಕ್ವಿಕ್ಕಾಗಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಇಲ್ಲಿ ನಿಮಗೆ ಡ್ರೆಸ್ ಕೋಡ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಹಾಕ್ಕೊಳ್ತಕ್ಕಂಥ ಡ್ರೆಸ್ಗಳು ತುಂಬ ಸಿಂಪಲ್ ಆಗಿರಬೇಕು. ಯಾವುದೇ ರೀತಿ ಎಕ್ಸ್ಟ್ರಾ ಕೋಟ್ಗಳನ್ನ, ಜರ್ಕಿನ್ಗಳನ್ನ ಒಳಗಡೆ ಅಲೋ ಮಾಡೋದಿಲ್ಲ. ಆಮೇಲೆ ಯಾವುದೇ ರೀತಿ ಫುಲ್ ಶರ್ಟ್ಸ್ನ ಕೂಡ ಹಾಕೋಬೇಡಿ ಅಂತ ಹೇಳಿದ್ದಾರೆ. ಸಿಂಪಲ್ ಆಗಿರ್ತಕ್ಕಂಥ ಹಾಫ್ ಟೀ ಶರ್ಟ್ಸ್ ಅಥವಾ ಹಾಫ್ ಶರ್ಟ್ಸ್ನ ಹಾಕೋಬೇಕು ಅಂತ ಹೇಳಿದ್ದಾರೆ. ತುಂಬ ಪಾಕೆಟ್ಗಳು ಇರಬಾರ್ದು ಅಂತ ಹೇಳಿದ್ದಾರೆ ಶರ್ಟ್ಸ್ ಅಥವಾ ಟೀ ಶರ್ಟ್ಸ್ಗೆ. ಅದ್ರ ಜೊತೆಗೆ ತುಂಬ ಜಿಪ್ಗಳಿರ್ತಕ್ಕಂಥ ಅಥವಾ ತುಂಬ ಪಾಕೆಟ್ಗಳಿರ್ತಕ್ಕಂಥ ಪ್ಯಾಂಟನ್ನು ವೇರ್ ಮಾಡಬಾರ್ದು ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಅದ್ರ ಜೊತೆಗೆ ಯಾವುದೇ ಪುರುಷ ಅಭ್ಯರ್ಥಿಗಳು ಮಾಸ್ಕ್ ಧರಿಸೋ ಹಾಗಿಲ್ಲ ಮತ್ತು ತಲೆಗೆ ಕ್ಯಾಪ್ ಹಾಕೋ ಹಾಗಿಲ್ಲ ಅಂತ ಕೂಡ ಕ್ಲಿಯರಾಗಿ ಹೇಳಿದ್ದಾರೆ. ಅದ್ರ ಜೊತೆಗೆ ನೀವು ಏನು ಜಾಮಿಟ್ರಿ ಬಾಕ್ಸನ್ನು ಒಳಗಡೆ ತೊಗೊಂಡು ಹೋಗೋ ಹಾಗಿಲ್ಲ, ಪೆನ್ಸಿಲ್, ರಬ್ಬರ್, ಪೇಪರ್ಗಳನ್ನು ಒಳಗಡೆ ಎಕ್ಸಾಮ್ಸ್ ಹಾಲ್ನ ಒಳಗಡೆ ತೆಗೆದುಕೊಂಡು ಹೋಗೋದಕ್ಕೆ ಪರ್ಮಿಷನ್ಸ್ ಇರೋದಿಲ್ಲ. ಅದೇ ರೀತಿ ಹೆಣ್ಮಕ್ಳಿಗೂ ಕೂಡ ಅಂದರೆ ಮಹಿಳಾ ಅಭ್ಯರ್ಥಿಗಳು ಕೂಡ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ರೆ ತುಂಬ ಕಸೂತಿ ಇರ್ತಕ್ಕಂಥ, ತುಂಬ ಏನು ದಪ್ಪ ದಪ್ಪ ಬಟ್ಟೆಗಳನ್ನು ಹಾಕ್ಕೊಂಡು ಬರಲಿಕ್ಕೆ ಅಥವಾ ಫುಲ್ ಸ್ಲೀವ್ಸ್ ಬಟ್ಟೆಗಳನ್ನ ಹಾಕ್ಕೊಳ್ಳಿಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳಿದ್ದಾರೆ. ಅದರ ಜೊತೆ ಹೆಣ್ಮಕ್ಳು ಕೂಡ ಯಾವುದೇ ರೀತಿ ಮಾಸ್ಕನ್ನು ಧರಿಸೋ ಹಾಗಿಲ್ಲ ಮತ್ತು ಕ್ಯಾಪ್ಸ್ಗಳನ್ನು ಹಾಕೋ ಹಾಗಿಲ್ಲ ಅಂತೇಳಿ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಹೆಣ್ಮಕ್ಳಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಪೆನ್ಸಿಲ್, ಮೆಂಡರ್ ಅಥವಾ ಏನು ಬೇರೆ ವೇಸ್ಟ್ ಪೇಪರನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು, ಜಾಮಿಟ್ರಿ ಬಾಕ್ಸ್ನ ಕ್ಯಾರಿ ಮಾಡ್ತಕ್ಕಂಥದ್ದು ಅದಕ್ಕೆಲ್ಲ ಅಲೋ ಇಲ್ಲ ಅಂತ ಹೇಳಿದ್ದಾರೆ. ನೀವು ಒಮ್ಮೆ ಪರೀಕ್ಷೆ ಹಾಲಿಗೆ ಎಂಟ್ರಿ ಆದರೆ ಪರೀಕ್ಷೆಯ ಲಾಂಗ್ ಬೆಲ್ ಅಂದರೆ ಲಾಸ್ಟ್ ಬೆಲ್ ಆಗೋವರೆಗೂ ಕೂಡ ನೀವು ಪರೀಕ್ಷೆ ಹಾಲ್ನಲ್ಲಿ ಇರಬೇಕು ಅಂತೇಳಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸೊ ಅದ್ರ ಜೊತೆಗೆ ಪರೀಕ್ಷೆ ಹಾಲಿಗೆ ನೀವು ನಿಗದಿತ ಸಮಯಕ್ಕಿಂತ ಎರಡು ಗಂಟೆ ಮುಂಚೆ ಬರಬೇಕು ಅಂತ ಹೇಳಿದರೆ, ಸೊ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮುಂಚೆ ಇದ್ದು ನೀವೆಲ್ಲ ಇನ್ಫಾರ್ಮೇಷನ್ಸನ್ನು ತಿಳ್ಕೊಂಡು ಸಮಾಧಾನವಾಗಿ ಪರೀಕ್ಷೆ ಬರೀರಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಯಾರೂ ಗಾಬರಿ ಆಗಬೇಡಿ. ಸೊ ಸಿ ಇ ಟಿ ಎಕ್ಸಾಮ್ಸನ್ನು ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಪ್ರಿಪ್ರೇಷನ್ಸನ್ನು ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ನಿಮ್ಮ ನಿರೀಕ್ಷೆ ತಕ್ಕ ಹಾಗೆ ಪರೀಕ್ಷೆಯನ್ನು ಬರೆದು ಎಲ್ಲರೂ ಒಂದು ಒಳ್ಳೆ ಅಂಕ ತೆಗೆದುಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.